ಯಾಕೆ ಸರ್, ಯಾಕೆ ಹೀಗ್ ಮಾಡಕ್ ಹೋದ್ರಿ? ನಿಮ್ಗೆ ಈಜಕ್ ಬರಲ್ಲ ಅಂತ ಗೊತ್ತು ತಾನೆ? ನಾನ್ ಸರಿಯಾದ ಸಮಯಕ್ಕೆ ಬಂದೆ, ಸರಿ ಹೋಯ್ತು. ಇಲ್ಲ ಅಂದಿದ್ರೆ?
ಹೆಂಡ್ತಿ, ನೀವು ಸರಿಯಾದ ಟೈಮಿಗೆ ಬಂದ್ರಿ. ನೀವೇನಾದರೂ ಬಂದಿರಲಿಲ್ಲ ಅಂದಿದ್ದಿದ್ರೆ ನಾನು ಇವತ್ತೇ ನನ್ನ ಜೀವನ ಬಿಟ್ಬಿಡ್ಬೇಕಾಗಿತ್ತು.
ಎಸ್ ಸರ್, ಹಾಗೆಲ್ಲ ಮಾತಾಡ್ಬಾರ್ದು. ಬಿಡ್ತು ಬಿಡ್ತು ಅಂದ್ರೆ ನಿಮ್ಗೆ ಏನಾದ್ರು ಆದ್ರೆ ನಾನು ಬದುಕಿರ್ತೀನ? ಆದ್ರೂ ಈ ಹುಚ್ಚು ಸಾಹಸಕ್ಕೆ ಯಾಕೆ ಕೈ ಹಾಕಿದ್ರಿ ನೀವು? ನೀರಲ್ಲಿ ಈಜೋದಿರ್ಲಿ, ನಿಮ್ಗೆ ನೀರ್ ಕಂಡ್ರೆ ಭಯ ತಾನೆ?
ಅಯ್ಯೋ ಹೆಂಡ್ತಿ, ನಾನು ಬಿದ್ದಿದ್ದಲ್ಲ, ರೌಡಿ ಬೇಬಿ ಹಿಂದೆಯಿಂದ ತಳ್ಬಿಟ್ಲು. ಹೆಂಡ್ತಿ, ಹೆದರ್ಕೊಂಬಿಟ್ರ? ಗಟ್ಟಿ ಜೀವ ರೀ, ಏನೂ ಆಗಲ್ಲ ನಂಗೆ. ಅದ್ರಲ್ಲೂ ಈ ಅಗಸ್ತ್ಯನ್ ಜೊತೆ ಕಾವೇರಿ ಇರುವಾಗ ಅಗಸ್ತ್ಯನಿಗೆ ಸಾವೇ ಇಲ್ಲ.
ನೋಡಿ ನೋಡಿ, ಮತ್ತೆ ನೀವು ಸಾವಿನ ಬಗ್ಗೆನೇ ಮಾತಾಡ್ತೀರಾ. ಹಾಗೆ ಗಾಬ್ರಿ ನನಗೆ ಏನ್ ಮಾಡ್ಬೇಕನ್ನೋದೇ ಗೊತ್ತಾಗ್ಲಿಲ್ಲ. ಎಲ್ಲ ಸರಿ ಹೋಯ್ತು ಅಂತ ಸಮಾಧಾನ ಮಾಡ್ಕೊಳ್ಳೋ ಅಷ್ಟ್ರಲ್ಲಿ ಮತ್ತೆ ಈ ತರ ಸಾವಿನ ಮಾತಾಡಿ ನಂಗೆ ನೋವು ಕೊಡ್ಬೇಡಿ.
ಸಾರಿ ಹೆಂಡ್ತಿ, ಇನ್ಯಾವತ್ತೂ ಸಾವಿನ ಬಗ್ಗೆ ಮಾತಾಡಲ್ಲ. ಆದರೆ ನನ್ನ ಉಸಿರು ಉಳ್ಸೋಕೆ ನಿಮ್ಮ ಉಸಿರು ಕೊಟ್ರಲ್ಲ, ಅಷ್ಟು ಸಾಕು ನನಗೆ.
ನೀವ್ ಗುರಿ ಗುರಿ ಇದೆ.
ಆದರೂ ನಾವು ಈ ಥರ ಇದ್ದು ತುಂಬ ದಿನ ಆಗಿತ್ತು. ಒನ್ಸ್ ಮೋರ್ ಹೆಂಡ್ತಿ.
ಅಣ್ಣ, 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 ಏನಾಯ್ತಣ್ಣ ನಿಂಗೆ? ಎದ್ದೇಳಣ್ಣ. ಅಣ್ಣ, ನಿಂಗೆ ಈಜಕ್ ಬರತ್ತೆ ಅಲ್ವಾ? ಏನಾಯ್ತಣ್ಣ? ಅಣ್ಣ ಹೇಳಣ್ಣ, ಮನೆಗೆ ಹೋಗೋಣ. ಆಗ್ತಿಲ್ವಾ ಸರ್? ಸರಿ, ಕೂಸು ಮನೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀವಿ.
ಕೆರೆಗೇರಿ ಮ್ಯಾಲ್ ಬಂದು ಕುಳಿತುಕೊಂಡ ಚಂದ್ರ ಅಂಗಿ ಬಿಚ್ಚಿ, ಹುಡುಗಿ ನೆನಪಾದಾಗ ಬೆವರು ಜಾಸ್ತಿ ಅಂದ ಕಣ್ಣು ಮುಚ್ಚಿ. ಯಾರ್ ಬಿತ್ತಿಲ್ಲ ಬೆಳೆದಿಲ್ಲ ಎದೆ ತುಂಬ ಅರಳ್ಯಾವೆ ಕಿಡಿಗೇಡಿ ಕೆಂದಾವರೇ. ನಾವು ಕನಸಲ್ಲಿ ಹಂಗಪ್ಪ ಆರಾಮಾಗಿರಬೇಕು ಹಗಲೊತ್ತೆ ಹಿಂಗಾದರೆ.
ಹೆಂಡ್ತಿ, ನೀವು ನನ್ನನ್ನು ಈಗ ಎತ್ಕೋತೀರ ಅಂದಿದ್ರೆ ನಾನು ದಿನ ನೀರಿಗೆ ಬೀಳ್ತಿದ್ನಲ್ಲ ಹೆಂಡ್ತಿ.
ಹಾಗಾದ್ರೆ ಹೊಳೆ ಹತ್ರ ಯಾರೋ ಈಜರ್ನ ನೇಮಿಸ್ಬಿಡ್ತೀನಿ ಬಿಡಿ.
ಡಾರ್ಲಿಂಗ್, ಏನ್ ಡಾರ್ಲಿಂಗ್?
ಏನಂದ್ಯಪ್ಪ?
ಏನಿಲ್ಲ ಮಗಳೇ, ಸುಸ್ತು, ಬೇಗ ಮನೆಗೆ ಹೋಗೋಣ ಅಂದೆ. ಟೀಚರ್, ಈಜೆಲ್ಲಿ ಕಲ್ತ್ರಿ ನೀವು? ನೀವೇನಾದರೂ ಇರಲಿಲ್ಲ ಅಂದಿದ್ರೆ ನಾನು ಇಷ್ಟೊತ್ತಿಗೆ ಏನಾಗ್ತಾ ಇದ್ನೋ ಏನೋ.
ನಾನು ಹಳ್ಳಿಲೇ ಹುಟ್ಟು ಬೆಳೆದಿದ್ದಲ್ವಾ, ನಂಗೆ ಮುಂಚೆಯಿಂದನೂ ಈಜ್ ಬರ್ತಾ ಇತ್ತು.
ಆದರೂ ಗಟ್ಟಿ ಬಿಡಿ ನೀವು, ನನ್ನಂಥ ಗಟ್ಟಿ ಆಸಾಮಿನೇ ಹೊತ್ಕೊಂಡು ಬಂದ್ರಲ್ಲ, ನಿಜವಾಗ್ಲೂ ಮೆಚ್ಬೇಕು ನಿಮ್ಮನ್ನ.
ಅಪ್ಪ, ಇವತ್ತು ನಮ್ ಟೀಚರು ನಿನ್ನನ್ನು ಎಷ್ಟು ಕಷ್ಟಪಟ್ಟು ಬಳೆಯಿಂದ ಈಚೆ ತಂದಿದಾರಲ್ವಾ, ಅವ್ರಿಗೆ ನೀನೊಂದು thanks ಹೇಳಲ್ವಾ?
Thanks ಹೇಳ್ಬೋದು, ಆದರೆ ಅವ್ರು ಮಾಡಿರೋ ಉಪಕಾರಕ್ಕೆ ಬರೀ thanks ಹೇಳಿದ್ರೆ ಸಾಕಾ?
ಅಲ್ವಾ? ಮತ್ತಿನ್ನೇನ್ ಮಾಡೋಣ ಅಂತೀಯಪ್ಪ?
ಅದು ಎಲ್ಲರ ಎದುರುಗಡೆ ಹೇಳೋಕ್ಕಾಗಲ್ವೇ?
ಏನಂದಪ್ಪ?
ಏನಿಲ್ಲ ಮಿಂಚು, ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೆ ಅಷ್ಟೇ.
ಅಲ್ಲ, ಈಗ ಅದೆಲ್ಲ ಯಾಕೆ? ನನ್ ಜಾಗದಲ್ಲಿ ಯಾರೇ ಇದ್ರು ಸಹಾಯ ಮಾಡ್ತಿದ್ರು ತಾನೇ?
ಅಯ್ಯಯ್ಯೋ ಟೀಚರ್, ನಮ್ಮೂರಲ್ಲಿ ಅಂತವ್ರು ಯಾರೂ ಇಲ್ಲ. ಬಿದ್ದವ್ರನ್ನ ಎತ್ತೋ ಬದಲು ಮಾತಾಡ್ಕೊಂಡು ನಿಂತಿರ್ತಾರೆ. ಅಪ್ಪ ಬಾಯಲ್ಲಿ ಬಾಯಲ್ಲಿ. ಅಪ್ಪ, ಕಾವೇರಿ ಟೀಚರ್ನ ಇವತ್ತು ನಮ್ಮ ಮನೆಗೆ ಊಟ ಕರೆಯೋಣ. ಅವ್ರು ನಮ್ಗೆ ಎಷ್ಟು ಸಹಾಯ ಮಾಡಿದಾರಲ್ವಾ?
ಅದು ಟೀಚರ್, ನಮ್ಮ ಮಿಂಚು ಹೇಳ್ದಾಗೆ ನೀವು ನಮ್ಮ ಮನೆಗೆ ಊಟಕ್ಕೆ ಬರಬೇಕು. ನಮ್ಮಮ್ಮ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ಅದು ನಿಮ್ಗೆ ಇಷ್ಟ ಆಗೇ ಆಗತ್ತೆ.
ಆ, ಬರ್ತೀನಿ.
ಅಯ್ಯೋ ಪಾಪಂ.
ಕಮಂಗಿ ಸರ್, ಇಲ್ಲೇನ್ ಮಾಡ್ತಿದ್ದೀರಾ? ಹುಷಾರಾಗಿದ್ದೀರಾ ತಾನೇ? ಮುಖ ಯಾಕೋ ಬಾಡೋಗಿದೆ.
ಅದು ಬೆಳಗ್ಗೆಯಿಂದ ಬಿಸಿಲಲ್ಲಿ ಗೆಣಸ್ ಕೀಳ್ತಾ ಇದ್ದೆ, ಅದಕ್ಕೆ ಮುಖ ಬಾಡೋಗಿದೆ. ನನ್ಗೇನಾಗಿಲ್ಲ, ಆರಾಮಾಗೇ ಇದ್ದೀನಿ.
ನನ್ಗೇನೋ ಹಂಗ್ ಅನ್ಸ್ತಿಲ್ಲಪ್ಪ. ಸರಿ, ನಿಮ್ ಊಟ ಆಯ್ತಾ?
ಇಲ್ಲ, ಇನ್ನೂ ಆಗಿಲ್ಲ.
ಬನ್ನಿ, ಒಟ್ಟಿಗೆ ಊಟ ಮಾಡೋಣ.
ಇವ್ರ ಜೊತೆ ಹೋದ್ರೆ ಉರಿಯೋ ಬೆಂಕಿ ತುಪ್ಪ ಸುರಿತಾರೆ. ಮೊದ್ಲು ಇಲ್ಲಿಂದ ಎಸ್ಕೇಪ್ ಆಗ್ಬೇಕು.
Call me when you free.
ನೋಡಿ, ಆದಷ್ಟು ಬೇಗ ನಿಮ್ಮ ದುಡ್ಡನ್ನ ನಾನು ವಾಪಸ್ ಕೊಟ್ಬಿಡ್ತೀನಿ. ಇದು ಸ್ಕೂಲು, ಮಕ್ಕಳಿದ್ದಾರೆ, ಟೀಚರ್ ಇದ್ದಾಳೆ, ನನ್ನ ಮಗಳು ಬೇರೆ ಇದ್ದಾಳೆ. ದಯವಿಟ್ಟು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಲೋ ಅರ್ಜುನ್, ಏನಾಗಿದೆಯೋ ನಿಂಗೆ? ದುಬೈಗೆ ಹೋಗಿ ತಲೆಗೆಲ್ಲ ಪೆಟ್ ಮಾಡ್ಕೊಂಡೆ ಹೇಗೆ? ನಾನು ಯಾವಾಗ ದುಡ್ಡು ಕೇಳ್ದೆ ನಿನ್ನ? ಅದ್ಯಾಕೆ ಹಂಗಾಡ್ತಿದ್ಯಾ? ಲೋ ಅರ್ಜುನ್, ಯಾಕೆ ವಿಚಿತ್ರವಾಗಿ ಆಡ್ತಿದ್ಯಾ? ನಾನು ಯಾರು ಅಂತ ನೆನ್ಪಿದ್ಯಾ ಅಥವಾ ಮರ್ತೋಯ್ತಾ?
ಅದು ಏ ಬ- ಗೊತ್ತಿದೆ ನನಗೆ, ನೀವೇನು ಹೇಳಿ. ಅ, ಅಲ್ಲ, ಅದೆಲ್ಲ ನೀವು ಹೇಳ್ಬೇಕಾ ನನಗೆ? ಗೊತ್ತಣ್ಣ, ನನಗೆ ಗೊತ್ತು.
ಅಣ್ಣನ? ಲೋ ಅರ್ಜುನ್, ಬಾಯ್ ತುಂಬಾ ಶಿಷ್ಯ ಶಿಷ್ಯ ಅಂತ ಕರಿತಿದ್ದಲ್ಲೋ, ವರ್ಷನೇ ಬದಲಾಗೈತಲ್ವಾ? ಹೇಳು ಹೇಳು.
ಅ- ಅದ್- ಅದು ಬ-
ನಿಮ್ ಹೆಸರು?
ಇವನು ನಮ್ ದೋಸ್ತ ಮೇಡಮ್, ಇವನ್ನ ಕೇಳಿ ಹೇಳ್ತಾನೆ.
ಹೌದಪ್ಪ ದೋಸ್ತ, ಆ, ಅಣ್ಣ ಅಂತೀನಿ, ತಮ್ಮ ಅಂತೀನಿ, ಶಿಷ್ಯ ಅಂತೀನಿ. ದುಬೈಲಿ ಇದ್ದಿದ್ದಲ್ವಾ, ಮಾತು ಆಚೆ ಈಚೆ ಆಗತ್ತೆ. ಹೌದು, ಆ, ನೀನೇನು ಸ್ಕೂಲ್ ಹತ್ರ ಬಂದಿದ್ದು? ಏನ್ ಕೆಲಸ ನಿನ್ಗಿಲ್ಲಿ?
ಓಹೋ ದೋಸ್ತ, ನೀನ್ ಯಾಕೆ ಹಿಂಗ ಆಡ್ತಿದ್ಯ ಅಂತ ಗೊತ್ತಾಯ್ತು ಕಣ.
ಏ ಏ- ಏನ್ ಅರ್ಥ ಆಯ್ತು?
ನಾನ್ ನಿಂಗೆ ಕೇಳಕ್ ಬಂದಿಲ್ಲ ಕಣ, ಕೊಡಕ್ ಬಂದಿದ್ದೀನಿ.
ಏನಿದು?
ಅಲ್ವಾ, ನಾನು ಇದನ್ನ ನಿಂಗೆ ವಾಪಸ್ ಕೊಟ್ಟಿಲ್ಲ ಅಂತ ನನ್ನ ಹೆಸರು ಹೇಳ್ದೆ ಸತಾಯಿಸ್ತಿದೀಯಾ? ನಂಗೆ ಗೊತ್ತಾಯ್ತು ಕಣ, ಹಿಂದಿನ ಬೇಸಿಗೆಯಲ್ಲಿ ಇಬ್ರು ಈಜಾಡಕ್ ಹೋದಾಗ ಏನ್ ಕಳ್ಕೊಂಡಿದ್ವಿ ನೆನಪ್ ಮಾಡ್ಕ.
ಎಲ್ಲಿಂದ ಬಂದ್ಯಪ್ಪ ನೀನು?
ನೆನ್ಪಾಗ್ತಿಲ್ವಾ ಅಥವಾ ಬೇಕು ಅಂತ ಆಟ ಆಡಿಸ್ತಿದ್ಯಾ?
ಇಷ್ಟ್ ದಿನ ನಿನ್ ನೆನಪಿಗೋಸ್ಕರ ನಮ್ಮ ಮನೆ ಶೋಕಸಲ್ಲಿ ಜೋಪಾನ ಮಡಗಿದ್ದೆ ಕಣ. ನೀನ್ ಈ ಊರಿಗೆ ಬಂದಿದ್ದೆ ಅಂತ ಗೊತ್ತಾಗಿದ್ ಕೂಡಲೇ ಎತ್ತಕೊಂಡ್ ಬಂದಿದ್ದೀನಿ.
ಲೋ, ಅದೇನು ಅಂತ ಹೇಳೋ. ಒಳ್ಳೆ ಥ್ರಿಲ್ಲರ್ ಮೂವಿಯಲ್ಲಿ ಸಸ್ಪೆನ್ಸ್ ಕ್ರಿಯೇಟ್ ಮಾಡ್ದಂಗೆ ಮಾಡ್ತಾ ಇದೀಯ ಆಗಿಂದ. ನಾನೇನ್ ಬಿಟ್ಟಿದ್ದೆ, ನೀನೇನ್ ತಂದಿದ್ಯಾ? ಏನೋ ಇದು?
ಹೇಳ್ತೀನಿರು. ಟಂಟಡಾನ್.
ನಿನ್ನ ಕೆಲಸ ಏನಿದ್ರು ಈ ಸ್ಕೂಲ್ನಾಗೆ ಮಕ್ಕಳಿಗೆ ಪಾಠ ಮಾಡೋದು ಆಟೆಯ.
ನೋಡಿ, ಈ ತರ
ಏನ್ ನೋಡೋದು? ಆ ಏನ್ ನೋಡೋದು? ಚೇರ್ಮನ್, ನೀವು ಕೋಪ ಮಾಡ್ಕೊಬಿಡಿ, ನಾನು ಮಾತಾಡ್ತೀನಿ. ನಾನು ನೋಡ್ತಾನೆ ಇದ್ದೀನಿ. ನಮ್ಮ ಚೇರ್ಮನ್ ಅಂದ್ರೆ ಏನ್ ಅನ್ಕೊಂಡಿದ್ದೀರಾ ನೀವು? ಅವ್ರಿಗೆ ಗೊತ್ತೇನು, ಅವ್ರ ಗಾಂಭೀರ್ಯ ಏನು? ಅವ್ರಿಗೆ ನೀವು ಪ್ರಶ್ನೆ ಮೇಲೆ ಪ್ರಶ್ನೆ, ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾನೆ ಇದ್ದೀರಲ್ಲ. ನಿಮ್ಮ ಸ್ಕೂಲ್ ಸಮಸ್ಯೆ ಏನು ಅಂತ ಹೇಳಿ ಚಿಟ್ಕೆ ಚಿಟ್ಕೆ ಹೊಡೆಯೋಷ್ಟ್ರಲ್ಲಿ ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಮಾಡ್ಬಿಟ್ಟಿರ್ತಾರೆ.
ನೋಡಿ, ನಿಮ್ಗೆ ಇದ್ರ ಬಗ್ಗೆ ಏನು ಗೊತ್ತಿಲ್ಲ. ಪತ್ರ ಬಂದಿರೋದು ಶಾಲೆಗೆ. ಈ ತರ ಪತ್ರ ಎಲ್ಲ ಶಾಲೆಗೆ ಬರೋದು, ನಾಳೆ ಬ್ಯಾಂಕ್ ಅಧಿಕಾರಿಗಳು ಶಾಲೆ ಹತ್ರ ಬರೋದೆಲ್ಲ ಮಕ್ಳಿಗೆ ತುಂಬಾನೇ ತೊಂದರೆ ಆಗುತ್ತೆ.
ಓ ಹಲೋ, ಸಮಾಧಾನ ಮಾಡ್ಕೊಳ್ಳಿ. ನಮ್ಮ ಚೇರ್ಮನ್ ಅಂದ್ರೆ ಏನ್ ಅನ್ಕೊಂಡಿದ್ದೀರಾ? ನಮ್ಮ ಸ್ಕೂಲ್ ಮಕ್ಳಿಗೆ ಅವರು ತೊಂದರೆ ಕೊಡ್ತಾರಾ? ಎಷ್ಟು ಕಟ್ಬೇಕು ಅಂತ ಹೇಳಿ ಕಟ್ತಾರ ಅವರು. ಹೇಳಿ ಹೇಳಿ.
ಏಯ್, ಎಲ್ಲ ದುಡ್ಡು ಜಾಸ್ತಿ ಆದ ಸುಮ್ಕಿರ್ಲ ನೀನು.
ನೀವು ಸ್ವಲ್ಪ ಸುಮ್ಮನೆ ಇರಿ ಚೇರ್ಮನ್ರೇ, ಇದನ್ನ ನಾನು ಡೀಲ್ ಮಾಡ್ತೀನಿ. ಏ, ಈ ಅಮ್ಮ ಅವಾಗಿಂದ ನಿಮ್ಗೆ ಏನೇನೋ ಮಾತಾಡ್ತೈತೆ, ಅದನ್ನ ನೋಡ್ಕೊಂಡು ಸುಮ್ಮನೆ ಇರು ಅಂತೀರಾ?
ಏಯ್,
ಏ ಎ ಬಿ ಸಿ ಡಿ ಎಲ್ಲ ನೀವು ನಿಮ್ಮ ಸ್ಕೂಲಲ್ಲಿ ಇಟ್ಕೊಳ್ಳಿ. ನಮ್ಮ ಚೇರ್ಮನ್ ಅಂದ್ರೆ ಏನ್ ಅನ್ಕೊಂಡಿದ್ದೀರಾ? ದಾನ ಶೂರ ಕರ್ಣ, ವೀರರಲ್ಲಿ ವೀರ, ಶೂರರಲ್ಲಿ ಶೂರ. ನಮ್ಮ ಸುತ್ತಮುತ್ತ ಹಳ್ಳಿಯಲ್ಲಿ ನಮ್ಮ ಚೇರ್ಮನ್ ಇದ್ದಂಗೆ ಯಾರಿದ್ದಾರೆ ತೋರ್ಸಿ ತೋರ್ಸ್ರಿ. ನಮ್ಮ ಚೇರ್ಮನ್ ರೇಂಜ್ ಇವತ್ತು ಏನು ಅಂತ ಗೊತ್ತಾಗ್ಬೇಕು. ಚೇರ್ಮನ್ರೇ, ಕೊಟ್ ಕಳ್ಸಿ ಅದೆಷ್ಟು ಅಂತ. ಎಷ್ಟ್ರಿ ಕೊಡ್ಬೇಕು ಹೇಳ್ರಿ, ಎಷ್ಟು ಅಂತ. ಒಟ್ನಲ್ಲಿ ನಿಮ್ಗೆ ಅವಮಾನ ಆಗ್ಬಾರ್ದು ಚೇರ್ಮನ್ರೇ, ನಿಮ್ ಜೊತೆ ಇವತ್ತು ನಾನಿದ್ದೀನಿ. ಹ್ಞೂ ಹೇಳ್ರಿ ಎಷ್ಟು ಟೀಚರ್?
ಹತ್ತು ಲಕ್ಷ ಕಟ್ಬೇಕು.
ಅಯ್ಯೋ ಮಾ, ಎತ್ತಲಿ ಹತ್ತು ಲಕ್ಷ.
ಗಾದೆ ಮಾತೊಂದ ಸ್ವಲ್ಪ ತಿಳ್ಕಳಿ, ಕೈ ಕೆಸರಾದ್ರೆ ಕೈ ತೊಳ್ಕೊಳ್ಳಿ.
ಹತ್ತು ಲಕ್ಷಕ್ಕೆ ಇಲ್ಲಿವರೆಗೂ ಬಂದವರಲ್ಲ.
ಏ ಏನ್ ಹೇಳಿ ಟೀಚರ್ ಅಮ್ಮ ನೀವು, ಹತ್ತು ಲಕ್ಷ ಜುಜುಬಿಲೇ ಶಿಷ್ಯ, ಹತ್ತು ಲಕ್ಷಕ್ಕೆ ಇಲ್ಲಿ ತನಕ ಬಂದಿದ್ದೀರಲ್ಲ ನೀವು ಟೀಚರ್ ಅಮ್ಮ. ಅಯ್ಯೋ, ಹತ್ತು ಸೆಕೆಂಡು ಹತ್ತು ಸೆಕೆಂಡಲ್ಲಿ ಹಿಂಗೆ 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 ಎಣಿಸ್ಬಿಡ್ತಾರೆ ನಮ್ಮ ಚೇರ್ಮನ್ರು.
ಹತ್ತು ಲಕ್ಷ ಚೇರ್ಮನ್ ಸ್ವಲ್ಪ ಸುಮ್ಮನಿರಿ, ಇದೆಲ್ಲ ನಿಮಗೆ ಗೊತ್ತಾಗಲ್ಲ. ಏ ಹತ್ತು ಲಕ್ಷ ಎಲ್ಲ ನಿಮ್ಮ ಹತ್ರ ಡೀಲ್ ಮಾಡುವಂಥ ವಿಷಯ ಅಲ್ಲ ಅಂತ ನನಗೆ ಗೊತ್ತಿದೆ. ಆದರೆ ನೀವೀಗ ಹತ್ತು ಲಕ್ಷ ಕೊಡಲಿಲ್ಲ ಅಂತ ಅಂದರೆ ಆ ಟೀಚರ್ ಅಮ್ಮ ಮುಂದೆ ನೀವು ಸಣ್ಣವರಾಗಿ ಹೋಗ್ತೀರಾ. ಏ ಕೊಟ್ಟು ಕಳ್ಸಿ ಅತ್ತಾಗೆ. ಊರವ್ರಿಗೆಲ್ಲ ವಿಷಯ ಗೊತ್ತಾದ್ರೆ ನಿಮ್ಮ ಮರ್ಯಾದೆ ಏನಾಗಲ್ಲ ಹೇಳಿ. ಅದಕ್ಕೆ ನಾನು ಹೇಳ್ತಾ ಇರೋದು, ಕೊಟ್ಟು ಕಳ್ಸಿ ಚೇರ್ಮನ್ರ.
ಏ ಇಸ್ಕೊಂಡು ಹೋಗ್ರೆ. ಹೇ ಕಾವೇರಿ ಟೀಚರ್ ಅಮ್ಮ, ಏನ್ ಹೇಳಿ ನೀವು, ಟ್ರ್ಯಾಕ್ಟ್ರ್ ಒಂದು ಸಣ್ಣ ಪ್ರಾಬ್ಲಮ್ಮು ನಾನೇ ರೆಡಿ ಮಾಡಿದ್ದು ನೋಡಿ. ನನ್ನಂತವನ್ಗೆ ನೂರು ರೂಪಾಯಿ ಕೊಟ್ಟಿದ್ದಾರೆ ನಮ್ಮ ಚೇರ್ಮನ್ರು. ಅಂಥದ್ರಲ್ಲಿ ನಿಮ್ಮ ಒಂದು ಸಮಸ್ಯೆಗೆ ಜುಜುಬಿ ಹತ್ತು ಲಕ್ಷ ಕೊಡಲ್ವಾ ನಮ್ಮ ಚೇರ್ಮನ್ರು? ಕೊಟ್ಟು ಕಳ್ಸಿ ಚೇರ್ಮನ್ರೆ. ಕಾಳಿ ಮೊಕ ಏನ್ ನೋಡ್ತಾ ಇದ್ಯಾ, ಕೊಟ್ಟು ಕಳ್ಸು. ಏ ಕೊಡಿಲಿ, ಒಂದೊಂದೇ ನೋಟ್ನ ಎಣ್ಸ್ಕೊಂಡು ನಿಂತಿರ್ತೀಯ ನೀನು. ಹೋ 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 ಹೋ.
ಅಯ್ಯೋ, ನೋವಾಯ್ತಾ? ಅಲ್ಲ, ನೀವು ಮಾತಾಡ್ಕೊಂಡು ಯಾಕೆ ಬರಲ್ಲ ನೀವು? ಕೂತ್ಕೊಳ್ಳಿ. ನೋವಾಯ್ತಾ? ಕ್ಷಮಿಸಿ, ಇನ್ನೊಂದ್ಸತಿ ಹೋಗಿ ಬಂದ್ರೆ ಇನ್ನೂ ಜೋರಾಗಿ ಬಾರಿಸ್ತೀನಿ. ಹೋಗ್ಲಿ ಬಿಡಿ. ಹ್ಮ್ ಸರ್, ಯಾರೋ ಅರ್ಜುನ್ ಅವ್ರನ್ನ ಯಾರೋ ಹೊಡಿತಿದಾರೆ ಅಂತ ಮಾತಾಡ್ಕೊಂಡು ಹೋಗಿದ್ ಕೇಳಿ ಎಷ್ಟು ಭಯ ಆಯ್ತು ಗೊತ್ತಾ? ಆಮೇಲೆ ಜನ ಎಲ್ಲ ಜೈಕಾರ ಹಾಕೊಂಡ್ ಬರುವಾಗ ಗೊತ್ತಾಯ್ತು ನನ್ ಪತಿ ರಾಯರೇ ಅವ್ರಿಗೆಲ್ಲ ಬುದ್ಧಿ ಕಲ್ಸಿದ್ದಾರೆ ಅಂತ. ಆದ್ರೂ
ಏನು ಹೆಂಡ್ತಿ,
ಇದೆಲ್ಲ ನನ್ನಿಂದಾನೆ ಸರ್. ಪಾಪ ಒಳ್ಳೆ ರಾಜ ರಾಜನ್ ತರ ಇದ್ರಿ. ಇಲ್ಲಿ ಬಂದು ಆ ಸಾಲ್ಗಾರು ಕಾಟ, ಆ ರೌಡಿಗಳ ಜೊತೆ ಹೊಡೆದಾಟ, ಮನೇಲಿ ಅಮ್ಮ, ತಂಗಿ, ಮಗಳು ಅವ್ರನ್ನೆಲ್ಲ ನಿಭಾಯಿಸಕ್ಕೆ ನಿಮ್ಗೆ ಕಷ್ಟ ಆಗ್ತಿರ್ಬೇಕಲ್ವಾ?
ಪಾಪ ನೀವು ಈ ಊರಿಗೆ ಬಂದಾಗಿಂದ ಇಷ್ಟೆಲ್ಲ ಯೋಚನೆ ಮಾಡಿ ಮಾಡಿ ಎಷ್ಟು ಸೊರ್ಗೋಗ್ಬಿಟ್ಟಿದ್ದಾರೆ ಹೆಂಡ್ತಿ.
ನಿಜನೇ ತಾನೇ
ಸರ್, ಸುಮ್ಮನೆ ಇದ್ರೆ ಸರಿ, ಬರೀ ಇದೇ ಆಗೋದು ನಿಂದು.
ಸುಮ್ಮನೆ ಇರೋಕ್ಕಾಗತ್ತೆ ಹೆಂಡ್ತಿ?
ಯಾವಾಗ್ಲೂ ಇದೇ ಆಗೋದು ನಿಂದು, ಸುಮ್ಮನೆ ಇರಿ.
ಯಾವಾಗ್ಲೂ ಅಲ್ಲ, ಇವಾಗಲೇ ಕಾವೇರಿ ಅವರೇ.
ಸರ್, ನಾನು ಏನೋ ಯೋಚನೆ ಇದ್ದೀನಿ.
ಜಗವೆಲ್ಲ ಜಗವೆಲ್ಲ ಅನುರಾಗದಲ್ಲಿ, ಜನರೆಲ್ಲ ಜನರೆಲ್ಲ ಅನುರಾಗದಲ್ಲಿ, ಅಯೋಮಯ ಅಯೋಮಯ ಕಲಾಮಯ ಅಯೋಮಯ. ಜಗವೆಲ್ಲ ಜಗವೆಲ್ಲ ಅನುರಾಗದಲ್ಲಿ, ಜನರೆಲ್ಲ ಜನರೆಲ್ಲ ಅನುರಾಗದಲ್ಲಿ.
ಅಯ್ಯೋ, ನಾನ್ ನೋಡಿ ನಿಮ್ಗೆ ಔಷಧಿ ತರೋದೇ ಮರ್ತ್ಬಿಟ್ಟೆ, ತರ್ತೀನಿ ಸರ್.
ಈ ಔಷಧಿನ ಇರುವಾಗ ಬೇರೆ ಔಷಧಿ ಯಾಕೆ?
ಎಲ್ಲ ಈ ಔಷಧಿಯಿಂದನೇ ವಾಸಿ ಆಗಲ್ಲ ಸರ್, ತರ್ತೀನಿ ಇರಿ. ಅಯ್ಯೋ ಸರ್, ನಾನ್ ಮಲ್ಲಿಗೆ ಹೂವನ್ನೇ ಮುರ್ದಿಲ್ಲ, ಯಾಕೆ ಅಕ್ಷ ಬರ್ತಿದೆ ನಿಮ್ಗೆ?
ನೀವು ಹೂ ಮುರಿದಿಲ್ಲ, ಆದರೆ ನಿಮಗೆ ಅಂತ ನಾನು ನಾನು ನಿಮಗೆ ಸರ್ಪ್ರೈಸ್ ಕೊಡ್ತೀನಿ ಅಂತ ನಿಮ್ಗೆ ಗೊತ್ತಿತ್ತಾ?
ಹ್ಮ್ ಪತಿರಾಯ್ರೆ, ಹೂನ ಬಚ್ಚಿಡ್ಬೋದು, ಅದೇ ಪರಿಮಳನಲ್ಲ. ಅದ್ರಲ್ಲೂ ನೀವು ಸೀನಿದ್ರಲ್ವಾ, ಹಾಗೇ ಪಕ್ಕ ಆಯ್ತು ನೀವು ನನ್ಗೋಸ್ಕರ ಮಲ್ಗೆ ಹೂನೇ ತಂದಿದ್ದೀರಾ ಅಂತ.
ಹೌದು ಹೆಂಡ್ತಿ, ಹೂನ ಬಚ್ಚಿಡ್ಬೋದು, ಆದರೆ ನೀವು ಹೇಳೋ ಥರ ಪರಿಮಳನ ಬಚ್ಚಿಡೋಕ್ಕಾಗಲ್ಲ. ನನಗೆ ನಿಮ್ಮ ಮೇಲಿರೋ ಪ್ರೀತಿ ಥರ. ಗಂಡ ಹೆಂಡತಿ ಆದರೂ ನಾವು ಈ ಊರಲ್ಲಿ ಅಪರಿಚಿತರ ಥರ ಬದುಕ್ತಿರ್ಬೋದು, ಆದರೆ ನಿಮ್ಮ ಮೇಲಿರೋ ಪ್ರೀತಿನಂತೂ ನನ್ನಿಂದ ಬಚ್ಚಿಡೋಕ್ಕಾಗೋದೇ ಇಲ್ಲ ಹೆಂಡ್ತಿ.
ಪರವಾಗಿಲ್ವೇ, ಪತಿರಾಯರು ಕವಿಗಾರ ಆಗಕ್ ಹೊರಟಿದ್ದಾರೆ.
ನಿಮ್ಮ ಜೊತೆ ಇದೀನಲ್ವಾ, ಅದು ಹಾಗೆ. ಹೊಡಸ್ಲಾ?
ಹೂವಿನ ಸಂತೆಗೆ ಬಂದಿರೋ ಗಾಳಿಗೆ ನಿನ್ನದೇ ಯೋಚನೆ, ನಿನ್ನದೇ ಯೋಚನೆ.
ಕಣ್ಣಿನ ಅಂಚಿಗೆ ಬಂದಿರೋ ಮೋಡಕ್ಕೆ ನಿನ್ನದೇ ಯೋಚನೆ, ನಿನ್ನದೇ ಯೋಚನೆ.
ಮನದ ಮರೆಯ ಕಿಟಕಿಯಿಂದ ನುಸುಳಿ ಬಂದ ಬಿಸಿಲು ನೀನೇ.
ಹೆಂಡ್ತಿ, ನಿಮ್ಮ ಹತ್ರ ನಾನೊಂದು ಗುಟ್ಟು ಹೇಳಬೇಕು.
ಗುಟ್ಟ ಏನು?
ಗುಟ್ಟು ಕಿವಿಯಲ್ಲಿ ಹೇಳ್ತಾರೆ.
ಅಯ್ಯೋ, ಯಾರು ಬಂದಿರ್ಬೋದು ಸರ್ ಇಷ್ಟೊತ್ತಲ್ಲಿ?
ಅಷ್ಟೊತ್ತಲ್ಲಿ ಇನ್ಯಾರು ಬರ್ತಾರೆ? ಕಮಂಗಿ ಬಂದಿರ್ತಾನೆ.
ಹಂಗೆ ಅಯ್ಯಯ್ಯೋ ಸರ್, ಇವಾಗ ಹೋಗಿ ಬೇಗ ಮತ್ತೆ ಬಚ್ಚಿಡ್ಕೊಳ್ಳಿ, ನಾನೇನೋ ಒಂದ್ ಮಾಡ್ತೀನಿ.
ಬಚ್ಚಿ ಹಿಡ್ಕೋಬೇಕಾ?
ಮತ್ತಿನ್ನೇನು, ಬೇಗ.
Kaveri Kannada Medium.